ಎಪ್ಪತ್ತೆಂಟನೇ ಸಂಭ್ರಮದ ಸ್ವಾತಂತ್ರ್ಯ ದಿನಾಚರಣೆ. ತಾಲೂಕಿನ ದೋಟಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ತ್ರಿವರ್ಣ ಧ್ವಜವನ್ನು ಏರಿಸುವ ಮೂಲಕ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವ ಮೂಲಕ ಮಕ್ಕಳು ಪ್ರಭಾತ್ ಪೇರಿ ಹೊರಟರು. ದೇಶದ ಬಗೆಗಿನ ಘೋಷಣೆಗಳನ್ನು ಕೂಗುತ್ತಾ, ಸ್ವಾತಂತ್ರ್ಯ ಹೋರಾಟಗಾರರ ಸ್ಮರಣೆಯನ್ನು ಮಾಡುತ್ತಾ ಮಕ್ಕಳು ಶಿಸ್ತುಬದ್ಧವಾಗಿ ಹೆಜ್ಜೆ ಹಾಕಿದರು. ನಂತರದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಪರಸಪ್ಪ ಸರೂರ್ ಧ್ವಜಾರೋಹಣವನ್ನ ನೆರವೇರಿಸಿದರು. ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಮಕ್ಕಳಿಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ಗೆದ್ದಂತಹ ಮಕ್ಕಳಿಗೆ ಬಹುಮಾನವನ್ನ ನೀಡಲಾಯಿತು.
अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा, उज्ज्वल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगल।
ಯಾವ ರೀತಿಯನ್ನು ಓದ್ಕೊಳ್ಬೇಕು, ಆಮೇಲೆ ಕೆಲವು ಯಾವ ರೀತಿ ಸಂಭ್ರಮಿಸ್ಬೇಕಂತ ಅವ್ರಿಗೆ ಹೇಳ್ಕೊಟ್ಟಿರುತ್ತೆ. ಈ ಸೋಲು ಗೆಲುವು ಎರಡನ್ನು ಸ್ವೀಕರಿಸಲು ಮಗು ದೈಹಿಕ ಶಿಕ್ಷಣವನ್ನು ಅತಿ ಅವಶ್ಯಕ. ಆದ ಕಾರಣ ಇದ್ರ ಬಗ್ಗೆ ಸ್ವಲ್ಪ ಬಂದಂತ ನಮ್ಮ ಗುರು ಹಿರಿಯರು ಮತ್ತು ಜನಪ್ರತಿನಿಧಿಗಳು ನಿಧಿಗಳು ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ರಿ. ಯಾಕಂದ್ರೆ ಇದು ಬಹಳ ವರ್ಷ ಆಯ್ತು. ಈಗ ನಾವಿದ್ದಾಗ ಮಾತ್ರ ನಾಗರಾಜ್ ಸರ್ ಇದ್ರು, ಪಿ ಟೀಚರ್ ನಾಗರಾಜ್ ನಿಡುಗುಂದಿ ನಿಡುಗುಂದಿ ಅಂತೇಳಿ. ಅವ್ರು ಹೋದ ನಂತರ ಇಲ್ಲಿ ಯಾವುದೇ ರೀತಿಯಿಂದ ಆಟ ಇಲ್ಲ, ಪಾಠ ಇಲ್ಲ, ನಾವು ಕೇವಲ ಬರೀ ಆಟಕ್ಕಷ್ಟೇ. ಇವತ್ತು ಏನ್ ಮಾಡ್ತೀವಿ ಅಂದ್ರೆ, ನಾವು ಒಂದ್ ವಿಷಯಕ್ಕೆ ಯಾರಾದ್ರೂ ಶಿಕ್ಷಕರಿಲ್ಲ ಅಂದ್ರೆ ಅವ್ರನ್ನ ಬೇಗನೆ ಅತಿಥಿ ಶಿಕ್ಷಕರನ್ನ ನಾವು ನೇಮಕಾತಿ ಮಾಡ್ತೀವಿ ಅವ್ರಿಗೆ. ಆದ ಕಾರಣ ಈಗ ದೈಹಿಕ ಶಿಕ್ಷಣ ಅತಿಥಿ ಶಿಕ್ಷಕರನ್ನೇ ಇಲ್ಲ ಅದು.
ಇದು ನಮ್ಗೆ ಅತಿಥಿ ಶಿಕ್ಷಕರು ಬೇಡ ನಮ್ಮ ಶಾಲೆಗೆ, ದೈಹಿಕ ಶಿಕ್ಷಣ ಪರ್ಮನೆಂಟ್ ಟೀಚರ್ ಅಂತ ಇರ್ತಾರೆ. ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಆ ಅವ್ರು ಕೊಡಂತ ಗೌರವಧನ ಅವ್ರಿಗೆ ಸಾಲಾರ್ದು, ಏನೋ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾರಲ್ಲ, ಅದು ಸಾಲಾರ್ದು. ಅದಕ್ಕೋಸ್ಕರ ಈಗ ಪರ್ಮನೆಂಟ್ ಶಿಕ್ಷಕರು ಬಂದ್ರೆ ಈ ಶಾಲೆಯಲ್ಲಿ ಕಂಟಿನ್ಯೂ ಆಗಿ ಈ ಒಂದು ಹುಡುಗರ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಇದು ಒಂದು ನನ್ನ ಮನವಿ, ರಿಕ್ವೆಸ್ಟ್ ಅಂತ ತಿಳ್ಕೊಂಡು ಈ ಗ್ರಾಮದ ಗುರಿಯರು ದಯವಿಟ್ಟು ಇದ್ರ ಬಗ್ಗೆ ಚರ್ಚೆ ಮಾಡ್ರಿ. ಇಷ್ಟೇಳಿ ನಾನು ನನ್ನ ಅನಿಸಿಕೆ ಮುಗಿಸ್ತಾ ಇದ್ದೀನಿ.